ಇನ್ನು ಹೊಸಕೋಟೆಯಲ್ಲಿ ಆದಂಥ ಒಂದು ಅಪಘಾತ, 7 ಜನ ಏನು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕಾರ್ನಲ್ಲಿದ್ದಂಥವರು 6 ಜನ ಯುವಕರು, ಜೊತೆಗೆ ಬೈಕ್ ಸವಾರ ಒಬ್ಬ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಈ ಕಾರ್ನಲ್ಲಿದ್ದಂಥವ್ರು ಯಾರು ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಗುರುತು ಪತ್ತೆಯಾಗಿದೆ. ಅಶ್ವಿನ್ ನಾಯರ್, ಅರ್ಹಾನ್ ಶರೀಫ್, ಅಯಾನ್ ಭರತ್ ಮತ್ತು ಈಥನ್ ಜಾರ್ಜ್ ಅಂತ ಹೇಳಿ 4 ಜನರ ಹೆಸರು ಗೊತ್ತಾಗಿದೆ. ಇನ್ನೊಬ್ಬ ಬೈಕ್ ಸವಾರ ಗಗನ್ ಅಂತ ಹೇಳಿ ಬಲಿಯಾಗಿದ್ದಾನೆ. ಇವರೆಲ್ಲರೂ ಕೂಡ ಸಫಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಗಗನ್ ಅಂತ ಹೇಳಿ ಗೊತ್ತಿದೆ. ಆತ ಕೂಡ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ. ಹೊಸಕೋಟೆ ಡಾಬಸ್ಪೇಟೆ ಹೆದ್ದಾರಿಯಲ್ಲಿ ಸಂಭವಿಸಿದಂಥ ಒಂದು ಅಪಘಾತ ಅವರ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಚಿಕ್ಕ ಚಿಕ್ಕ ಪ್ರಾಯದ ಹುಡುಗರು, 17 ವರ್ಷ, 18 ವರ್ಷ, 20 ವರ್ಷ. ನೋಡಿ ಆ ಒಂದು ವೆಹಿಕಲ್ ಎಷ್ಟು ನಜ್ಜುಗುಜ್ಜಾಗಿದೆ ಅಂಥೇಳಿ. XUV 700 car ಅದು. ಇನ್ನೊಂದು ಕಡೆ ಬೈಕ್, ಕ್ಯಾನ್ಸರ್ ನಡುವೆ ಆಗಿರುವಂತಹ ಒಂದು ಸರಣಿ ಅಪಘಾತ. ಕೆಲವೊಂದಷ್ಟು ಜನರ ಗುರುತು ಇನ್ನೂ ಕೂಡ ಪತ್ತೆ ಆಗ್ತಾ ಇಲ್ಲ. 5 ಜನರ ಬಗ್ಗೆ ಗೊತ್ತಾಗಿದೆ. ಅದರಲ್ಲಿ ಒಬ್ಬ ಬೈಕ್ ಸವಾರ, ಇನ್ನು 4 ಜನ ಕಾರ್ನಲ್ಲಿದ್ದಂಥವ್ರು. ಇನ್ನೂ ಇಬ್ಬರ ಗುರುತು ಪತ್ತೆ ಆಗಬೇಕು.
ಇರ್ರಿ ಇರ್ರಿ, ಬಿಡ್ರಿ ಬಿಡ್ರಿ. ಇರ್ರಿ ಇರ್ರಿ, ಬಿಡ್ರಿ ಬಿಡ್ರಿ.
ಗಗನ್ ಅಂತ ಹೇಳಿ ಒಬ್ಬ ಬೈಕ್ ಸವಾರ, ಈತ ಸಫಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವನು, ಆತ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇನ್ನು ಉಳಿದಂತೆ 6 ಜನ ಕಾರ್ನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಯುವಕರು, 6 ಜನ ಚಿಕ್ಕ ಚಿಕ್ಕ ಪ್ರಾಯದವರು, 17, 18 ವರ್ಷ, 20 ವರ್ಷದ ಪ್ರಾಯದ ಯುವಕರು, ಕಾಲೇಜ್ ಓದ್ತಾ ಇದ್ದವರು ಇನ್ನೂ ಕೂಡ ಇವತ್ತು ಈ ಆಕ್ಸಿಡೆಂಟ್ನಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ನಾವು ಪ್ರತಿನಿಧಿ ನವೀನ್ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ. ನವೀನ್, ಈಗ ಎಲ್ಲರ ಗುರುತು ಪತ್ತೆಯಾಗಿದೆಯಾ? ಅವರ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾ ಇದ್ದಾರೆ ಈಗ ಪೋಷಕರಿಗೆ. ಪೋಷಕರು ಪಾಪ ಅವರ ಕಣ್ಣೀರು ನೋಡೋಕ್ಕಾಗ್ತಾ ಇಲ್ಲ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಲ್ಲಿ ನೋಡ್ತಾ ಇದೀವಿ ನಾವು ಕೂಡ ದೃಶ್ಯಗಳಲ್ಲಿ. ನವೀನ್.
ಖಂಡಿತ ರೆಹಮಾನ್, ಏನೋ ಒಂದು ಬೆಳಗ್ಗೆ ನಡೆದ ಭೀಕರ ಅಪಘಾತದಲ್ಲಿ ಏನು 6 ಜನ ವಿದ್ಯಾರ್ಥಿಗಳು ದುರ್ಮರಣಕ್ಕೀಡಾದ್ರು. ಇನ್ನು 6 ಜನದಲ್ಲಿ 5 ಜನರ ಗುರುತು ಪತ್ತೆಯಾಗಿದೆ. ಮತ್ತೊಬ್ಬನ ಗುರುತು ಇನ್ನೂ ಸಹ ಪತ್ತೆ ಆಗಿಲ್ಲ. ಆತನ ಮೊಬೈಲ್ ನ ಸಿಮ್ ಅನ್ನ ಬೇರೆ ಮೊಬೈಲ್ ಹಾಕೊಂಡು ಅದ್ರ ಗುರುತು ಪತ್ತೆ ಹಚ್ಚುವಂತ ಕೆಲಸದಲ್ಲಿ ಈಗ ಪೊಲೀಸರು ನಿರತರಾಗಿದ್ದಾರೆ. ಈಗಾಗಲೇ ಏನೋ ಒಂದು 4-5 ಜನ ಗುರುತು ಪತ್ತೆಯಾಗಿದೆ. ಅವರ ಪೋಷಕರು ಸಹ ಇದೀಗ ಆಸ್ಪತ್ರೆಗೆ ಧಾವಿಸಿ ಬರ್ತಾ ಇದ್ದಾರೆ. ಆ ಪ್ರತಿಯೊಬ್ಬರಿಗೂ ಸಹ ಒಂದು ರೀತಿ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ SSLC ಮತ್ತೆ ಪ್ರಥಮ PU ಓದ್ತಾ ಇದ್ದಂತ ವಿದ್ಯಾರ್ಥಿಗಳು ಇವರೆಲ್ಲರೂ ಸಹ ಬೆಳಗ್ಗೆ ಆ ಮನೆಯಲ್ಲಿ ಏನೋ ಹೇಳದೆ ಏಕಾಏಕಿ ಸ್ನೇಹಿತರ ಜೊತೆಯಲ್ಲಿ ಹೊರಟಿದ್ದಂತವ್ರು ಏನು ಟ್ಯೂಷನ್ ಇದೆ ಮತ್ತೊಂದಿದೆ ಅಂತ ಹೇಳಿ ಹೊರಗಡೆ ಬಂದಂತವ್ರು ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂದ್ರೆ ಅವ್ರಿಗೂ ಸಹ ಶಾಕ್ ಆಗಿದೆ. ಜೊತೆಗೆ ಏನು ಆಸ್ಪತ್ರೆಯಲ್ಲಿ ಪೊಲೀಸರು ಆಸ್ಪತ್ರೆಯಲ್ಲಿ ಸೀರಿಯಸ್ ಇದೆ ಬನ್ನಿ ಅಂತ ಹೇಳಿ ಕರೆದಂತ ಸಂದರ್ಭದಲ್ಲಿ ಇಲ್ಲಿಗೆ ಬಂದಂತವ್ರು ಆ ನೇರವಾಗಿ ಈಗ ಡೆತ್ ಅಂತ ಕೂಡ ಒಂದು ಬರಸಿಡಿಲು ಬಡದಂತೆ ಈಗ ಭಾಸ ಆಗ್ತಾ ಇದೆ. ಇಲ್ಲೂ ಸಹ ಆಕ್ರಂದನ ಮತ್ತು ಕಣ್ಣೀರು ಏಳುತ್ತಿರೋದಾಗಿದೆ. ಈಗಾಗಲೇ 4 ಜನ ಮಕ್ಕಳ ಪೋಷಕರು ಬಂದಿದ್ದಾರೆ. ಇನ್ನಿಬ್ಬರು ಪೋಷಕರು ಸಹ ಬರೋದಕ್ಕೆ ಪೊಲೀಸರು ಸಹ ಕಾಯ್ತಾ ಇರ್ತಕ್ಕಂಥದ್ದು. ಇನ್ನೀಗ ಗಗನ್ ಅಂತಕ್ಕಂಥ ವ್ಯಕ್ತಿ ಸಹ ಏನು ಪಾಪ ಅವ್ರ ಮನೆಯಲ್ಲೂ ಸಹ ತೀರಾ ಬಡತನದಲ್ಲಿ ಬಂದು ಮನೆಗೆ ಆಧಾರವಾಗಿದ್ದಂಥ ಸ್ತಂಭ ಈಗ ಮಗನನ್ನ ಕಳೆದುಕೊಂಡು ಹಾಗೆ ತಾಯಿಗೂ ಸಹ ಏನು ಕಂಡು ಕಾಣಿಸ್ತಾ ಇರ್ಲಿಲ್ಲ. ಈಗ ಆಕೆಯ ಕುಟುಂಬಸ್ಥರು ಸಹ ರೋದನೆ ಕೂಡ ಹೇಳ್ತಿರೋದಾಗಿದೆ. ಇನ್ನು ಈಗಾಗಲೇ SP ಸೇರಿದಂತೆ ಹಿರಿಯ ಅಧಿಕಾರಿಗಳೆಲ್ಲರೂ ಸಹ ಇಲ್ಲೇ ಶವಾಗಾರದ ಬಳಿ ಬೀಡು ಬಿಟ್ಟಿದ್ದಾರೆ. ಜೊತೆಗೆ ಈ ಕಾರ್ನ ಸಹ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು ಅಯ್ಯನ್ ಅಲಿ ಅಂತಕ್ಕಂಥ ಏನು ಮೃತ ಯುವಕ ಇದ್ದಾನೆ, ಆತನಿಗೆ ಸೇರಿದಂತ ಅವರಿಗೆ ಪೋಷಕರಿಗೆ ಸೇರಿದಂತ ಕಾರು ಅಂತಕ್ಕಂಥ ಈಗ ಗೊತ್ತಾಗ್ತಾ ಇದೆ. ಆ ಕಾರನ್ನ ಮನೆಯಲ್ಲಿ ಹೇಳಿ ತಗೊಬಂದಿದ್ದ ಇಲ್ವಾ ಅಂತ ಕೂಡ ಮಾಹಿತಿ ಅಂತ ಈಗ ಪೊಲೀಸರು ಕಲೆ ಹಾಕ್ತಾ ಇರ್ತಕ್ಕಂಥದ್ದು.
Okay,
ರೆಹಮಾನ್.
right, thank you Naveen.